ನಾನು ಆಕ್ಟರ್ ಅಷ್ಟೇ ನಾನು ಯಾವುದೇ ಕಾರಣಕ್ಕೂ ಅವ್ರು ಮಾಡಿರುವಂತ ಕೆಲ್ಸಗಳೇನು ಸುಮ್ಮನೆ ಅಣ್ಣ ಅವ್ರು ಮಾಡಿರುವಂತ ಕೆಲಸಗಳು ಅವರು ಕೊಟ್ಟಂತ ಸಿನಿಮಾಗಳನ್ನ ನಿನ್ನೆ ಮೊನ್ನೆ ಬಂದವರು ಇನ್ನೂ ಹತ್ತು ವರ್ಷ ತುಂಬಿಲ್ಲ ಆರು ಏಳು ವರ್ಷ ಆಗಿರೋದು ಜಸ್ಟ್ ನಟಿಸಿದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಯಾವತ್ತೂ ಕೂಡ ಈ ಸಿನಿಮಾದ ಮೂರನೇ ಸೂಪರ್ ಸ್ಟಾರ್ ಅಲ್ಲ ಇಬ್ಬರು ಸೂಪರ್ ಸ್ಟಾರ್ ಅಷ್ಟೇ ಯಾವುದೇ ನಿಜ ನಿಜವಾಗ್ಲೂ ಯಾಕಂದ್ರೆ ನಾನು ಶಿವಣ್ಣ ಮತ್ತೆ ಉಪ್ಪಿಸರ್ ಇಬ್ಬರ ಹತ್ರನೂ ಹೇಳಿದೆ ನನ್ನ ಭಾಗ್ಯ ಅವ್ರ ಮಧ್ಯ ಕೂತ್ಕೊಂಡು ಅವರು ಆನ್ ಆನ್ಕ್ರೀನ್ ಬರ್ಬೇಕಾರೆ ಒಪ್ಸೋದು ಕಷ್ಟ ಯಾಕಂದ್ರೆ ಯಾವಾಗಲೂ ಒಂದು ನಿರ್ದೇಶಕ ಯೋಚನೆ ಮಾಡ್ತಾ ಇರ್ತೀನಿ ನನಗೆ ಬರಿಬೇಕು ನಾನು ಡೈರೆಕ್ಟ್ ಮಾಡ್ಬೇಕು ಅಂತ ಆಕ್ಟಿಂಗ್ ಅಂದ ತಕ್ಷಣ ನಾನು ಯಾವಾಗ್ಲೂ ಯೋಚನೆ ಮಾಡೋದು ಇದು ಆಕ್ಟ್ ಮಾಡಿದ್ರೆ ಮತ್ತೆ ನಾನು ಡೈರೆಕ್ಷನ್ ಎಷ್ಟು ದೂರ ಹೋಗ್ತೀನಿ ಅಂತ ಸೊ ಅದರಿಂದ ನಾನು ಅರ್ಜುನ್ ಜನ್ ಅವರನ್ನ ಎಲ್ಲಾ ರೀತಿಲೂ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡಿದೆ ಸರ್ ಎಲ್ಲಾರು ಚೆನ್ನಾಗಿರೋ ಹಾಕೊಳ್ಳಿ ಅಂತ ಆದ್ರೆ ಇವತ್ತು ಒಪ್ಕೊಂಡಿದ್ದು ನನ್ನ ಭಾಗ್ಯ ಅಂತ ಅನ್ಕೋತೀನಿ ಯಾಕಂದ್ರೆ ಒಬ್ಬ ಕನ್ನಡಿಗನಾಗಿ ಒಂದು ಒಳ್ಳೆಯ ಕನ್ನಡ ಸಿನಿಮಾ ಬರಬೇಕು ಅಂಡ್ ಅದನ್ನ ನಮ್ಮೂರು ನೋಡ್ಬೇಕು ಜೊತೆಗೆ ಹೊರಗಿನವರು ನೋಡ್ಬೇಕು ಇದು ನಮ್ಮ ಸಿನಿಮಾ ಅಂತ ನಾವು ತಟ್ಕೊಂಡು ಹೇಳ್ಬೇಕು ಅನ್ನುವಂತ ಸಿನಿಮಾಗಳನ್ನ ನೋಡ್ಬೇಕು ಬಹಳ ಆಸೆ ಒಬ್ಬ ಪ್ರೇಕ್ಷಕ ನಾನು ಅಂಡ್ ನಾನು ಇವತ್ತು ಈ ಟೀಸರ್ಗಿಂತ ಮುಂಚೆ ಅರ್ಜುನ್ ಸರಿ ಫೋನ್ ಮಾಡಿ ನಾನು ಹೇಳಿದ ಒಂದೇ ವಿಷಯ ಸರ್ ನೆಕ್ಸ್ಟ್ ಸಿನಿಮಾ ಏನಾದ್ರು ಬೇರೆ ಲ್ಯಾಂಗ್ವೇಜ್ ಡೈರೆಕ್ಟ್ ಮಾಡಿದ್ರೆ ನೀವು ಮತ್ ಮತ್ ಸರಿ ಇರಲ್ಲ ಕನ್ನಡದಲ್ಲೇ ಮಾಡ್ಬೇಕು ಅಂತ ಅದ ಯಾಕೆ ಅಂದ್ರೆ ಅವರಲ್ಲಿ ಒಬ್ಬ ಶ್ರೇಷ್ಠ ನಿರ್ದೇಶಕರನ್ನ ನಾನು ನೋಡಿದೀನಿ ಅಂದ್ರೆ ಅವ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ಏನಂದ್ರೆ ಒಂದು ಸಿನಿಮಾದಲ್ಲಿ ಅರವತ್ತು ಪಾತ್ರ ಇದ್ರೆ ಆ ಅರವತ್ತು ಪಾತ್ರಕ್ಕೂ ಡಬ್ಬು ಮಾಡಿ ಅದನ್ನ ಫೈನಲ್ ಮಾಡಿ ಅದಕ್ಕೆ ಡಿ ಟಿ ಎಸ್ ಮಾಡಿ ಬೇರೆಯವರು ತೋರ್ಸೋ ಒಬ್ಬ ಹುಚ್ಚಾ ಭೂಮಿ ಮೇಲೆ ಇದ್ರೆ ಅದು ಅರ್ಚುನ್ ತನಿ ಮಾತ್ರ ಯಾಕಂದ್ರೆ ಯಾರಿಗೂ ಸಾಧ್ಯ ಇಲ್ಲ ಸರ್ ಇಂಪಾಸಿಬಲ್ ಒಂದು ಪಾತ್ರಕ್ಕೆ ನಾವು ಡಬ್ ಮಾಡಿದ್ರೊಳಗೆ ಸುಸ್ತಾಗೋಗಿರ್ತೀವಿ ನಾನು ಅವ್ರ ಸ್ಟೂಡಿಯೋ ಹೋಗಿ ನೋಡಿದ್ರೆ ನನ್ನದು ಒಂದ್ ಎರಡು ಸೀನ್ ಬಿಟ್ಟಿದ್ರು ಬಿಟ್ಟಿದ್ರು ಯಾಕಂದ್ರೆ ಜಾಸ್ತಿ ಕಿರ್ಚಿದೆ ನಾನು ಅದಕ್ಕೋಸ್ಕರ ಬಟ್ ಎಲ್ಲಾ ಸೀನ್ಗಳ ಎಲ್ಲಾ ಪಾತ್ರಗಳು ಯಾವ ತರ ಮಾತಾಡಬೇಕು ಯಾವ ಟೋನ್ ಇರಬೇಕು ಇಷ್ಟು ಹುಚ್ಚು ನಾನ್ ನೋಡ್ಲೇ ಇಲ್ಲ ಜೊತೆಗೆ ಈ ಸಿನಿಮಾ ಆಗ್ತಾ ಇರ್ಬೇಕಾದ್ರೆ ಆಗ್ತಾ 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 ನನಗೆ ಭಯ ಆಗೋಕೆ ಶುರು ಆಯ್ತು ಇದು ಚೆನ್ನಾಗ್ ಆಗ್ತಾ ಇದೆ ಗುರು ಏನಾದ್ರು ಸ್ವಲ್ಪ ಅವಸರ ಮಾಡಿದ್ರೆ ಹೆಂಗೆ ಅಂತ ಆಮೇಲೆ ಇನ್ನೊಂದು ಲೇಯರ್ ಆಗಾಯ್ತು ಅದು ಇನ್ನೂ ಚೆನ್ನಾಗಾಯ್ತು ಆಗ ಲಾಸ್ಟ್ ಹೇಳಿದ್ರೆ ಸರ್ ಬಿಎಫಿಕ್ಸ್ ತುಂಬಾ ಟೈಮ್ ಬೇಕು ಆಯ್ತು ಸರ್ ಮಾಡೋಣ ಆಯ್ತು ಸರ್ ಮಾಡೋಣ ಅಂತ ಸಿನಿಮಾ ಹೋದ್ ವರ್ಷ ಮುಗ್ದಿದೆ ಬಟ್ ಈ ವರ್ಷ ರಿಲೀಸ್ ಆಗ್ತಾ ಇದೆ ಒಬ್ಬ ನಿರ್ದೇಶಕ ಇಷ್ಟು ತಾಳ್ಮೆಯನ್ನ ತಗೊಂಡು ಜೊತೆಗೆ ಒಬ್ಬ ನಿರ್ಮಾಪಕ ಅದಕ್ಕೆ ಬೆನ್ನೆಲೆವಾಗಿ ನಿಲ್ಲೋದಂದ್ರೆ ಅದು ರಮೇಶ್ ಶೆಟ್ಟಿ ಸರ್ ಮತ್ತೆ ಅರ್ಜುನ್ ಜನ್ಯ ಇವರಿಬ್ಬರ ಹಿರಿಮೆ ಅಂತ ಹೇಳ್ಬೋದು ಜೊತೆಗೆ ನಾನು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತ ಅವ್ರು ಯಾಕೆ ಇಬ್ಬರು ಕೂಡ ಸೂಪರ್ ಸ್ಟಾರ್ಸ್ ಅಂತ ಹೇಳ್ತೀನಿ ಈ ಸಿನಿಮಾ ಆಕ್ಟ್ ಮಾಡಿ ನನ್ನ ಹೊರಗೆ ಬಂದಾಗ ಒಬ್ಬ ಸ್ಟಾರ್ ನಟರ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರೆ ನನ್ಗೆ ಯಾವತ್ತೂ ಅನಿಸಿಲ್ಲ ಯಾವತ್ತೂ ಅನ್ಸಿಲ್ಲ ಅವ್ರು ಯಾವತ್ತೂ ಕೂಡ ಅವರ ಅವರ ಅವರಲ್ಲಿರುವಂತಹ ಹಿರಿಮೆಯ ಭಾರವನ್ನ ಒಬ್ಬ ಒಬ್ಬ ನಟನ ಮೇಲೆ ಹಾಕಿದ್ದಾರೆ ಅಂದ್ರೆ ನಮಗೆ ಹೆದರಿಕೆ ಇರುತ್ತೆ ನಾನು ಶಿವನ ಮುಂದೆ ಆಕ್ಟ್ ಮಾಡ್ತಾ ಇದ್ದೀನಿ ನಾನು ಉಪಿಸರ್ ಮುಂದೆ ಆಕ್ಟ್ ಮಾಡ್ತಾ ಇದ್ದೀನಿ ಅದು ಯಾವುದೇನೋ ಮಾಡಿದ್ರೆ ನಾವು ಚೆನ್ನಾಗಿ ಮಾಡೋದಕ್ಕೆ ಏನೆಲ್ಲ ಸಪೋರ್ಟ್ ಮಾಡಬೇಕು ಅದ್ ಮಾಡುವಂತಹ ಮಹಾನ್ ಕೆಲಸಗಾರರು ಕಲಾವಿದರು ಎಲ್ಲರೂ ಇವರೇ ಥ್ಯಾಂಕ್ ಯು ಸೋ ಮಚ್ ನಾನು ಸಹಿಸ್ಕೊಂಡಿದ್ದಕ್ಕೆ ಅಂಡ್ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಅಂಡ್ ಫೋರ್ಟಿ ಫೈವ್ ನಾನು ಅನ್ಕೊಂಡಂಗೆ ನಿಮ್ಮೆಲ್ಲರ ಹಾರೈಕೆಯಿಂದ ಬಹಳ ದೊಡ್ಡ ಸಿನಿಮಾ ಆಗಲಿ ತುಂಬಾ ಕಷ್ಟಪಟ್ಟು ತಂಡ ಅಂಡ್ ನಿಮ್ ಸಪೋರ್ಟ್ ನಮ್ಮ ಜೊತೆಗಿರಲಿ ಥ್ಯಾಂಕ್ ಯು